ಬಕ್ಕ ಅಕ್ಕ ಬಾ ಊಟ ಮಾಡು. ಅಯ್ಯೋ ಇಲ್ಲ ಕಣ್ ಬಗ್ಗೆ, ನಾನುವೇ ಇವ್ರ ಮನೆ ವನಮ್ಮ ಮೀನು ತಂದು ಕೊಟ್ಟಿತ್ತು, ನಿಮಗೂ ಕೊಟ್ಟಿದ್ದ ಕಣ ಮನೆ ಅನ್ನೇನೆ ಕೊಟ್ಟಿದ್ರಲ್ಲ, ಸಾರು ಮಾಡಿದ್ಲು, ಊಟ ಮಾಡ್ದು. ಇವತ್ತು ಹೋಯ್ತದೆ ಅಂತಿತ್ತು, ತಂದು ಕೊಟ್ರೆ ಕರಮ್ಮ ತಂದು ಕೊಟ್ರು. ಸುಮಾರಾಗಿದ್ದು ಒಂದಿಷ್ಟು ಮಾಡಿದೆ ಸಾರ, ಹಂಗೂ ತಗೊಬರೋದು ಅನ್ಕಂಡೆ, ಆಮೇಲೆ ತಗೊಂಡು ಕೊಡಕಾಯ್ತದೆ ಅನ್ಕೊಂಡು ಸುಮ್ಮನೆ ಅದೇ. ಬೇಡಕ್ಕನ್ ಊಟ ಮಾಡು, ನಾವು ಉಂಡೋಕಂತೆ. ನೆನೆ ತಂದು ಕೊಟ್ಟಿದ್ರು ಕನಕ, ಊಟ ಮಾಡ್ದು ಬೇಡಕ್ಕನ್ ಸುಮ್ಕಿರಕ. ನೇನವ ಆಯ್ತಾ ಊಟ ಗೀಟ ಇಲ್ಲವ? ಹ್ಞೂ ಅಮ್ಮ, ಹೊಲ್ತಕ್ಕೆ ನಮ್ಮ ಮನೆಯವ್ರು ಹೊಲ್ತಕ್ಕೆ ಹೋದ್ರು, ಬತ್ತೆ ಊಟಕ್ಕೆ ಕೊಡಬೇಕು, ನಾನು ನೋಡ್ಕೊಂಡು ಹೋಗೋದ, ಕೆಲಸ ಎಲ್ಲ ಆಯ್ತಲ್ಲ, ಓಟ್ ಬರೋದ ನಿಮ್ಮ ಮನೆ ತಕ್ಕೆ ಅನ್ಕ ಬಂದೆ. ಬಕ್ಕ ಬಾ ಊಟ ಮಾಡ್ಬಾ. ಬ್ಯಾಡಕ್ರ ಊಟ ಆಯ್ತು, ಏನು ನಾಚಿಕೆ ಊಟ ಮಾಡಕ್ಕೆ. ಮಗ ಹೊಸಿ ಹುಷಾರು ನೋಡ್ಕೋಯ್ತಾಗೆ, ನಾನು ಊರಿಗೆ ಹೋಯ್ತೀನಿ ಕಣ. ಇರು ನೀನು ಹೋಗ್ಬೇಡ ಪಾಪ, ಯಾಕೆ ಭಾಗ್ಯ ನಮ್ಮ ನಮ್ಮ ಅಮ್ಮನ ಇಲ್ಲಿ ಏರ್ಸ್ಕತೀನಿ, ನಮ್ಮ ದೊಡ್ಡವನ ಇಲ್ಲಿ ಏರ್ಸ್ಕತೀನಿ ಅಂತ ಅಂತಿದ್ಲಲ್ಲ ಇರಮ್ಮ, ಯಾಕಂಗೆ ಹೋಗಕ್ಕೆ ಬಟ್ಟಾಡಿ ನೀನು? ಯಾಕೆ ಸೊಸೆ ಬಿಟ್ಟು ಇರಕಾಯ್ತಿಲ್ವೇನೋ? ಅಯ್ಯೋ ಸೊಸೆ ಏನು ಹೊಸಿ ಚಂದಾಗಿ ಅರ್ಸಳವ್ವ, ಮಾಡ್ಬಂಗ್ವ. ಯಾಕಮ್ಮ ಚೆನ್ನಾಗಿ ನೋಡ್ಕೊಳಕಿಲ್ವಾ? ಅಯ್ಯೋ ಅವಳು ಚಂದದ ಮನೆ ಹಾಳಾಗ ಮಾಡಕ್ಕಿಲ್ಲ ಕಣವ, ಮಾಡಕ್ಕಿಲ್ಲ. ಏನು ಮಾಡಿಯೇ, ಅಡುಗೆ ಮಾಡಿದ್ರು ಬಿಸಿ ಬಿಸಿ ಅಡುಗೆ ಇಕ್ಕಕ್ಕಿಲ್ಲ ಕಣ್ಮಗ. ಬಾಣ್ಣ ಹೆಸ್ರು ಮಾಡ್ಕೊ ಉಂಟ ಕುಂತಿದ್ರು ಅಲ್ಲೇಯ, ಹಿಕ್ಕಮ್ಮ ಮಾಡಮ್ಮ ಮಟ್ಟು ಮನೆಕಿಲ್ಲ, ತಂಗ್ಳ ಹೆಸ್ರು ಬಿಟ್ಟಿಕ್ತಾಳೆ. ನನ್ನ ಮಗನು ಅಲ್ಲೇ ಕುಂತಿರ್ತಾನೆ ಮೂದೇವಿ, ಯಾಕೆ ಹೆಂಗೆ ಮಾಡ್ತಾಯಿದೀಯ, ಇಕ್ಕೊಡ್ಲೆ ನಮ್ಮ ಅವ್ವನ್ಗೆ ಒಂದು ಎರಡು ಚೂರು ಹಾಕಿ ಇಕ್ಲೆ ಬಾಣ್ಣ ಹೆಸ್ರು ಅಂತ ಅವ್ನು ಬಾಯಲ್ಲೂ ಬರೋಕಿಲ್ಲ ಕಣವ. ಅವನು ಸರಿ ಆಗೋಣ ಬಿಗಿ ಆಗೋಣ ಸೋಟ ಬಾಡ ಹಾಕೊಂಡು ತಿನ್ನೋದೊಂದು ಚಂದ ಕಲ್ತವನೆ, ತಿನ್ಕೊಂಡು ತಿನ್ಕೊಂಡು ಕುತ್ಕೊತಾನೆ ಹೊರ್ತು ನಮ್ಮ ಅವ್ನಿಗೆ ಇಕ್ಕು ಮಾಡು ಮಟ್ಟು ಅಂತ ಹೇಳಕ್ಕಿಲ್ಲ. ನಾನು ಆಸೆ ಬಿಟ್ಟಾಕ್ಬಿಟ್ಟಿನಿ ಕಣ್ಮಗ. ಹಿಂಗೆಲ್ಲಾರು ನಟ್ರು ನಾರು ಮನ್ಗೆ ಹೋದಾಗ ನಮ್ಮೂರಲ್ಲಿ ಮದುವೆ ಮುಂಜಿ ಕರ್ನಾರೆ ಅದು ಇದು ನಡ್ದಾಗ ಉಣ್ಕತ್ತೀನಿ ಬಾಡಿಗೆ ಹೆಸ್ರ ಅಷ್ಟೇನು ಮುಗೀತು. ಇನ್ನು ಮನೇಲಿ ಇಕ್ಕಕ್ಕಿಲ್ಲ ಕಣವ. ಏನಾರ ಅವ್ರು ಉಣ್ತಾ ಕುಂತಿದಾಗ ಒಂಚೂರು ಹೆಸ್ರು ಬುಡ್ಲೆ ಅನ್ಬಿಟ್ರೆ ಬೊಯ್ಕೊಂಡು ಬೊಯ್ಕೊಂಡು ಒಂಚೂರು ಹಾಕಳು ಅಷ್ಟೇ. ಅಯ್ಯೋ ಏನು ಮಾಡಿ ಸುಮ್ಕಿರವ, ವಯಸ್ಸಾದ್ಮೇಲೆ ನಮ್ಮಂಥ ಕರಂಗೇಡಿಗಳು ಇರಬೇಡ್ದು ಕಂತಾಯಿ, ಭೂಮಿ ಮೇಲೆ ಇರಬೇಡ್ದು ಭಾರವಾಗಿ. ಏನು ನೋಡೋರಿಲ್ಲ ಮಾಡೋರಿಲ್ಲ ಅಂದಮೇಲೆ ಯಾಕೆ ಇರ್ಬೇಕವ್ವ? ವಾಗಿರಿಬೇಕಂತಾಯಿ. ಅಡುಗೆ ಆಗಿದ್ರು ಇಕ್ಕೊಡಂಗಿಲ್ಲ, ಕೈ ತೊಳ್ಕೊಂಡು ಕುತ್ಕತ್ತೀನಿ. ತಟ್ಟು ಕೊಟ್ಟವಳೆ ಒಂದ ಒಳಿ ಕೂಡ್ಕೊಳಕ್ಕಿಲ್ಲ ನನ್ನ ಒಳಿಕೆ ಅವ್ರ ಇವ್ರ ಮನೆ ತಕ ಹೋಗಿ ಕುಂತ್ಕತಿ ಅನ್ಬಿಟ್ಟು ಕಳ್ಸುಡ, ನನ್ನ ಒಳಿಗೆ ಸೇರ್ಸಕ್ಕಿಲ್ಲ ಕಣವ. ಈಚ್ಕೊಂಡು ತಟ್ಟೆನೋ ಒಂದು ಚಮ್ನು ಮುಡುಗ್ಬಿಟ್ಟವಳೆ ಅಲ್ಲೇ, ಅದನ್ನ ತೊಳ್ಕೊಂಡು ಹೆಂಗೋ ಇಕ್ಕುಸ್ಕೊ ಉಣ್ಬೇಕು, ಒಳಿಗೂ ಕುಡ್ಕೊಳಕ್ಕಿಲ್ಲ ನನ್ನ. ಏನು ಮಾಡಿಯೇ? ಅಯ್ಯೋ ಸುಮ್ಮನಿರು. ನಾನು ಏ ಚೆಂದಾಗಿ ನಾನು ಸಂಪಾದನೆ ಮಾಡಿರೋ ಮನೆ ಆಸ್ತಿ ಬದುಕಟವ ಇವತ್ತು ನನಗೆ ಉಣ್ಣಕ್ಕೆ ಕೊಡೋಕ್ಕಿಲ್ಲ ಕಣವ. ಅಯ್ಯೋ ಕಷ್ಟಪಟ್ಟು ಯಾವ್ಯಾವ ಕಷ್ಟಪಟ್ಟಿನಿ, ಯಾವ್ಯಾವ ಕೆಲಸ ಮಾಡೀನಿ ಅಂತ ನನಗೆ ಮಾತ್ರ ಗೊತ್ತು ಅವ್ವ. ಅವತ್ತು ನಮ್ಮ ಸಂಕಟ ಎಷ್ಟಿತ್ತೋ ಇವತ್ತು ಅರ್ಥ ಮಾಡ್ಕೊಳಕ್ಕಿಲ್ಲ ಕಣವ. ಅವಳು ಅರ್ಥ ಮಾಡ್ಕೊಳ್ಳೋರು ಸಿಕ್ಕಿಲ್ಲ ಕಂಡೋರು ಕಣ್ಮಗ. ಈ ಹುಳ್ಗೆ ಅರ್ಥ ಆಗಕ್ಕಿಲ್ವಾ? ಈ ನನ್ನ ಮಗನಿಗೆ ನನ್ನ ಮಗನಿಗೆ ಅರ್ಥ ಆಗಕ್ಕಿಲ್ವವ್ವ? ನಮ್ಮ ಅವ್ವ ಆಗೆಲ್ಲ ಕಷ್ಟಪಟ್ಟವಳೆ, ಇವತ್ತು ಹೆಂಗೋ ದೇವರು ಅನ್ನಕ್ಕೆ ದಾರಿ ಮಾಡಿಕೊಟ್ಟದೆ. ನನ್ನ ಮಗುನ್ಗೊಂಚೂರು ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಕಮ್ಮಿ ಅಂತ ಎಟ್ಟಿಗೆ ಅದ್ರ ಅಂತ ಬುದ್ಧಿನೇ ಕಲ್ತಿಲ್ಲ ಕಂತಾಯಿ. ಅಯ್ಯೋ ನನಗೂ ಹೇಳಿ ಹೇಳಿ ಬೇಜಾರಾಗಿ ಅದು ಯಾಕೆ ಬೇಕು ತಂದಾಕ್ತಾಳೆ ಅಂತ ಅವಳು ಗಂಡಿದ್ದಾಗ ಏನು ಮಾತಾಡೋಕ್ಕಿಲ್ಲ. ಅವ್ನ ಅತ್ತಾಗಿತ್ತಾಗ ಹೋದ್ಮೇಲೆ ಕ್ಯಾನೋಗ್ತೀವಿ ಅದು ದುಂಡುಕ್ತೀವಿ ಅದು ಹಿಂಗೆಲ್ಲ ಮಾಡ್ತಾಳೆ. ಅದು ಕಂಡು ನಾನು ಏನೂ ಹೇಳಕ್ಕೆ ಹೋಗಿಲ್ಲ ಕಣವ. ಅಯ್ಯೋ ನಾವು ಒಂದು ಅಂದ್ಬಿಟ್ಟು ಐಡಿಯಾ ಯಾಕೆ ಅನ್ಸ್ಕೋಬೇಕು ಅಂದ್ಬಿಟ್ಟು ಸುಮ್ಸಿದ್ರೆ ಭಗವಂತ ಅಂದ್ಬಿಟ್ಟು ಇಕ್ಕಿದು ಉಣ್ಕೊಂಡು ಕಾಲ ಕಳೀತಾ ಅವನಿಕಂತಾಯಿ. ಅಯ್ಯೋ ಬಿಡು ಅಕ್ಕ ನೋಡಕ ಮತ್ತೆ ನಾ ಅದಕ್ಕೆ ತಾನೇ ಹೇಳೋದು, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇಲ್ಲಿ ಇರು ಅಂದ್ರೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ನಿಂತಿರೋದು ನೋಡಕ. ಇದ್ನು ನಮ್ಮ ದೊಡ್ಡವನೇ ಹೇಳ್ತಾಳೆ ಹಿಂಗೆ ಹಿಂಗಂದ್ರೆ ಹೋಗಿ ಹೋಯ್ತೀನಿ ಹೋಯ್ತೀನಿ ಅಂತೇಳಿ ಇರು ಅಂದ್ರೆ ಆ ಇರು ಹೆಂಗ ಪಾಪ ನೀನು ಇದ್ರೆ ಅವಳು ಒಂದು ಧೈರ್ಯ ಅಲ್ವಮ್ಮ. ಈಗ ಎಲ್ಲಾರು ಕೆಲ್ಸಕ್ಕೆ ಹೋದ್ರೆ ಮುಗಿ ನೋಡ್ಕೊಂಡಿರ್ಬೋದಪ್ಪ, ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂದಿಯೇ ಇನ್ನು ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಇನ್ಯಾ ಮುಟ್ ಕೇಳ್ತಿದ್ದೋ. ಅಯ್ಯೋ ವಾ ಹೆಂಗಾರಿ ಯಾರಿ ಆ ಮುಂಡೆ ತಾವು ಮಾಡ್ದಾರ ಸಿಕ್ಕಿಲ್ಲ. ಇವು ಅವರು ಆಟೋ ಹೊತ್ತಿಗೆ ಹೊಲ್ತ ಗಿಲ್ತಕ್ಕೆ ಹೋಯ್ತಾರೆ. ಮಗ ಒಂದೇನು ಮಗ ಅದೇ ಈ ಸ್ಕೂಲ್ಗೆ ಹೋಯ್ತದೆ ಇದ್ರಂಗೆಯ. ಅದು ಭಾಳ ಆಸೆ ಮಾಡ್ತದೆ ಅಜ್ಜಿ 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 ಅನ್ಕೊಂಡು ಏಟು ಹೊತ್ನಲ್ಲೂ ನನ್ನ ಜೊತೆ ಆಟ ಆಡೋದು ಕೂತ್ಕೊಳ್ಳೋದು ಮಾತಾಡೋದು ಹಂಗೆ ಮಾಡ್ತದೆ ಅವ್ವ. ಯಾಕೋ ಆ ಮುಗಿನ ನೋಡಂಗೆ ಆಗ್ಬಿಟ್ಟದೆ ಕಣವ, ಕಣ್ಣು ಕಟ್ತಂಗೆ ಅದೇ. ಏನು ಮಾಡಿ ತಾಯಿ ಏನು ಮಾಡಿ, ಅಯ್ಯೋ ಸುಮ್ಮನಿರು. ಅವ್ರಿಗೆ ಜ್ಞಾನ ಇಲ್ಲ ಅಂದ್ಮೇಲೆ ನಿನಗೆ ಯಾಕಮ್ಮ ಸುಮ್ಮನಿರು ನೀನು. ಏ ಹಿಂಗೆ ಕನಕ ಹೋಯ್ತೀನಿ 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 ಅನ್ಕ ಜೀವ ತೆಗೆದೆಯೋ. ಅಯ್ಯೋ ಶಿವ ಹೇಳಿ ಹೇಳಿ ಸಾಕಾಯ್ತಗೆ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕನಕ. ಹೋಯ್ತೀನಿ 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 ಅಂತ ಕೂತದೆ. ಅಮ್ಮ ಸುಮ್ಮನಿರು ನೀನು. ಅಲ್ಲಿ ಏನು ಕಡ್ದು ಕಟ್ಟೆ ಹಾಕೊಳಂಗ ಆಗ್ಬಿಡ. ಉಣ್ಣಕ್ಕೆ ಕೆಕ್ಕೆ ತಿನ್ನಕ್ಕೆ ಕೆಕ್ಕಿಲ್ಲ ಅಂತ ಹೆಚ್ಚು ಕಟ್ಟಾಗಿರತ್ತಾವು, ಉಣ್ಕೊಂಡ್ ತಿನ್ಕೊಂಡಿರು ಪಾಪ. ಹೆಂಗ ಏನು ಉಣ್ಬಾರ್ದು ಉಣ್ಕೊತಿದ್ದಮ್ಮ ನೀನು, ಸರಿ ಬಿಡು. ಇನ್ನೇನು ಮಗ ಹೋಗಿದ್ದ ಸೊಸಿಲು ಮನೆ ತಕ್ಕೆ ಥೂ ಅವ್ರ ಮತ್ತೆ ಯಾಕಮ್ಮ ಹೋಗ ನಾನು. ಅಯ್ಯೋ ಇಬ್ರು ಚೆನ್ನಾಗ ಸ್ನೇಹಿತರಾಗಿದ್ರಲ್ಲ ಅದಕ್ಕೆ ಕೇಳ್ದೆ ಕಂತಾಯಿ. ಅಯ್ಯೋ ಅವಳು ಎತ್ತಿಗೆ ಬೆಂಕಿಕ ಸುಂಕಿರಮ್ಮ ನಾನು ಹೋಯ್ಕಿಲ್ಲ ಕತೆ. ಅಯ್ಯೋ ಮಗ ತಂಗಿ ಮಗಳನ್ನ ಅವ್ರವನುವೆ ಸೊಸಿಲರವನುವೆ. ಅಯ್ಯೋ ಹೇಳುದ್ರೆ ನಾಚ್ಕಾಯ್ತದೆ. ದೊಡ್ಡಟ್ಟೆವ್ರು ಕಣವ, ಒಸಿ ಬದುಕು ಬಾಳಲ್ಲ ಈ ಬದುಕುವೆ. ಈ ಗಳಿಗೆಗೂ ಚೆನ್ನಾಗವ್ರೆ ಕಂತಾಯಿ, ಈ ಗಳಿಗೆಗೂ ಬದುಕ್ತಾರೆ ಬುಂಡಮ್ಮ ಅಂತ ಸೊಸೆ. ಇವು ಯಾರು ಈ ಸೊಸಿಲವರ ಸ್ವಾದ್ರ ಮಾವ ಪೆದ್ದ, ಅವನ ಎರ್ತಿ ಬುಂಡಮ್ಮ ಅಂತ ಭಾಳ ಬುದ್ಧಿವಂತೆ. ಅವನು ದಡ್ಡ. ಈಗ ಸೊಸಿಲವ್ರ ತಾತನುವೆ ಪೆದ್ನೆಯ, ಸ್ವಾದ್ರ ಮಾವನು ಪೆದ್ನೆಯ. ಅವ್ರ ಅಜ್ಜಿ ಬುದ್ಧಿವಂತೆ, ಅವ್ರ ಸ್ವಾದ್ರದತ್ತೆ ಅದೇ ಸ್ವಾದ್ರ ಮಾವನ ಹೇಳ್ತಿ ಬುದ್ಧಿವಂತೆ ಅವ್ವ. ಅವಳೇ ಇವತ್ತು ಕಂಟ್ಲುವೆ ಬೇಕಾದಂಗೆ ಬದುಕ್ತಾರೆ ನಮ್ಮ ಊರಲ್ಲಿ ಅವ್ವ. ಅಂತಿರ್ ಮನೇಲಿ ಜಾ ಕೆಲ್ಸಕ್ಕಿದ್ದ ಈ ಸೊಸಿಲರಪ್ಪ. ಆಗ ಅವಳನ್ನ ಸೊಸಿಲರ ಹೂವನ್ನ ಕರ್ಕೊಂಡು ಆರ್ಸ್ಕೊ ಬಂದ್ಬಿಟ್ಟ ಕಣವ. ಅವ್ರು ಮುಡೇನೆ ಯಾವ ಬುದ್ಧಿ ಕಲ್ತಿದ್ರಲ್ವ, ಇವಳು ಕಲ್ತಳು, ಇವಳು ಅದೇ ಬುದ್ಧಿ ಕಲ್ತ್ಕೊಂಡು ಆಗ ಅವಯ್ಯ ಯಾರು ಇವ್ರ ಮಾವ ಸೊಸಿಲರ್ ಮಾವ ಹೊಟ್ಟೆ ಉರ್ಕೊಂಡು ಅಯ್ಯೋ ನನ್ನ ತಂಗಿ ಮಗಳನ್ನ ಇನ್ಯಾರು ಮದುವೆ ಮಾಡ್ಕೊಂಡವ್ರು ಅಂದ್ಬಿಟ್ಟು ಆಸೆಯಿಂದ ಮಾಡ್ಕೊಂಡ. ಗಂಡು ಎಡ್ತು ಒಂದು ದಿವ್ಸ ಒಂದಿಲ್ಲ ತಾಯಿ, ಒಂದಿಲ್ಲ. ಅವನು ಆರು ತಿಂಗಳು ಮೂರು ತಿಂಗಳು ಒಂದೊಂದ್ಸತಿ ಬರೋದು ಹೋಗೋದು ಮಾಡೋದು ಹಿಂಗೆ ಮಾಡ್ತಿದ್ದ. ಆಮೇಲೆ ಬರೋದನ್ನೇ ಬಿಟ್ಬಿಟ್ಟ. ಇವಳು ಇವನ್ನ ಜಾವ್ರನ್ ಜೊತೆ ಹಾಕೊಂಡು ಬಸ್ರಾಗ್ಬಿಟ್ಲು. ಬಸ್ರಾದಾಗ ಆಮೇಲಿಂದ ತಿರ್ಗಾ ಓಡೋಗಿದ್ರು ಇಬ್ರು ಯಾವ ಹೊಸ ದಿವಸ ದುಡ್ಡು ಬಂದರು. ಈಗ ತಿರ್ಗಾ ಇಲ್ಲಿಗೆ ಬಂದು ಸೇರ್ಕೊಂಡವ್ರಲ್ಲ. ಅಯ್ಯೋ ಅಂತ ಸವಾಸಕ್ಕೆ ಹೋಗ್ದಾರ ಆಯ್ತಾ ಸುಮ್ಮನಿರವ.
ಚೆನ್ನಾಗಿರೋರು ಅಂತಾರೆ ಸಹವಾಸ ಮಾಡಿದ್ರೆ ಇವರು ಅಂತೇವ್ರು ಏನೇ ಅನ್ಕೋತಾರೆ. ಸುಮ್ಮನಿರು ಅಂತಾನೆ. ನಿನ್ ಗಂಡನ ಒಂದ್ ದಿವ್ಸ ನೋಡ್ನೇ ಇಲ್ವಲ್ಲವ್ವ, ಹೆಂಗಿದ್ದದೋ ಏನೋ. ನೀನ್ ಚೆನ್ನಾಗಿದೀಯೇ? ನೀನು ಜೋಡಿ ಆದದ? ಹ್ಞೂ, ಚೆನ್ನಾಗಿರ ಕಣಮ್ಮ, ಜೋಡಿ ಆಯ್ತದೆ. ಓ, ನೋಡೇ ಅಲ್ವಾ ನೀನು? ಇಲ್ಲ ಕಣವ, ಯಾವಾಗ್ಲೂ ನಾನು ನಿಮ್ಮ ಮನೆ ತಗ ಬಂದಾಗ ಅವಯ್ಯ ಇಲ್ಲಕ್ಕೆ ಇಲ್ವಲ್ಲ, ಎಲ್ಗಂಗ್ ಓದೋದು? ಕೆಲ್ಸಕ್ಕೆ ಹೋಯ್ತಾರೆ, ಕೆಲ್ಸಕ್ಕೆ ಹೋಯ್ತಾರೆ ಕಣಮ್ಮ, ಇರಕ್ಕೆ ಇಲ್ಲ ಜಾಸ್ತಿಯಾ, ಕೆಲ್ಸಕ್ಕೆ ಹೋಯ್ತಾರೆ. ಓಲಿ ಓಲಿ, ಸುಮ್ಮನಿರವ. ಅಯ್ಯೋ ಅವ್ವ, ಹಾಳಾಗಿ ದುಡಿಬೇಕು, ಅರ್ಶನಾಗ ಉಣ್ಬೇಕು. ಕುತ್ಕೊಂಡು ಕುತ್ಕೊಂಡು ಆ, ಕೂತ್ಕೊಂಡ್ರೆ ಹೂ ಎಲ್ಲಿ ಬರೋದು ಮುಂದಕ್ಕೆ? ಕಷ್ಟಪಟ್ಟು ದುಡಿಬೇಕು ಕಣವ್ವ, ಆಗಲ್ ಒಚ್ಚಕಟ್ಟಾಗ ಉಣ್ಣಕ್ಕೆ ತಿನ್ನಕ್ಕೆ ಸಿಗೋದು, ಆ, ಸೋಕಿ ಮಾಡೋಕ್ಕಾಗೋದು. ಗೇಯ್ಬೇಕು ಕಣ್ ಸುಮ್ಕಿರ್ ಮಗ.
ಲೇ ಜಯ.
ಓ, ಯಾರೋ ಜಯ ಜಯ ಅಂತಾರೆ ನೋಡ್ತಾಯಿ. ಓ, ನಮ್ಮ ಹೊಟ್ಟೆಯವರು ಕಣಮ್ಮ. ಏನ್ರಿ?
ಬಾಯ್ಲಿ, ಊಟ ಕೊಡು.
ಓ, ಬರ್ತೀನಿ ಬರ್ತೀನಿ. ಯಾರವ್ವ? ನಮ್ಮ ಮನೆಯವರು. ಕರಿ ಮಗ ಕರಿ, ನೋಡ್ತೀನಿ. ಒಂದ್ ಸತಿನೂ ನೋಡಿಲ್ಲ, ನೋಡ್ತೀನಿ ಕರಿಯವ್ವ. ರೀ, ಬನ್ನಿ ಬನ್ನಿ ಇಲ್ಲಿ.
ಏ ಬಲೆ, ಹೊಲ್ತಕೋಬೇಕು ತಿರ್ಗವ.
ಬನ್ನಿಗ.
ಉಳ್ದೊಳ್ಳೆ ಒಳ್ಳೆ.
ಓಹೋ ಮಗ, ಮರಿಯಣ್ಣನ ಮಗ ಅಲ್ವಾ ನೀನು?
ಯಾರಮ್ಮ? ಯಾರು? ಯಾ ಮರಿಯಣ್ಣ? ಯಾ ಮರಿಯಣ್ಣ?
ಏ, ತಮಾಷೆ ಮಾಡಬೇಡ, ಮರಿಯಣ್ಣನ ಮಗ ಬಸವರಾಜ ಅಲ್ವಪ್ಪ ನೀನು?
ಯಾವ ಮರಿ ಹೆಣ್ಣು ಗೊತ್ತಿಲ್ಲ, ಏನಿಲ್ಲ. ಲೇ ಏ ಬಾ, ಈ ಹುಡುಕಿ ಕೊಡು.
ಮಗ ಬಸವರಾಜ, ಬುವ್ವ ಇಲ್ಲಿ. ಅದೇಕಪ್ಪ ಓಡೋದನು? ಬಾಲ ಇಲ್ಲಿ. ಅಮ್ಮ, ಇವ್ರು ಗೊತ್ತ ನಿಂಗೆ? ಗೊತ್ತು ಗೊತ್ತು ಕಂತ, ಈ ಗೊತ್ತು. ಸೋಸಿಲ್ಲ ಇಲ್ವಾ? ಅವು ಹಿರಿಯ ಗಂಡ ಅಂತ ಹೇಳಿದ್ರೆ ಈ ನನ್ನ ಮಗನೇಯ ಇವನೇ ಕಣವ್ವ ನಿನ್ ಗಂಡ ಇವನು. ಇವನೇ ಹಿರಿ ಗಂಡ, ಸೋಸಿಲ್ಲ ಹಿರಿ ಗಂಡ ಕಣ್ ಮಗ. ಆ, ಇದೇನಮ್ಮ ಹಿಂಗಂತ ಇದಿ? ಏ ದೊಡವ, ನೋಡು ಕರೆಕ್ಟಾಗಿ, ಅವನೋ ಇಲ್ಲೋ ಬ್ಯಾಗಿರೋ ಹೆಂಗೋ. ಏ, ನೀನೊಳೆ ಸರಿ ಬಿಡು. ಏ ಅಯ್ಯೋ ತಾಯಿ, ನಾನು ಯಾಕೆ ಸುಳ್ಳು ಹೇಳನೆ? ನಮ್ಮೂರ್ ಬಸವರಾಜ ಇವನು. ನಿನ್ ಗಂಡ ಹೆಸರು ಬಸವರಾಜ ತಾನೇ ಕಣಮ್ಮ? ಹ್ಞೂ, ನಾನು ಹೇಳಿಲ್ವಾ ಬಸವರಾಜ ಇವನು ಅಂತ? ಮರಿಯಣ್ಣನ ಮಗ ಬಸವರಾಜ ಕಣವ. ಆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.